Audio Jungle.
ಶಿಕ್ಷಣ ಸಚಿವರೇ, ಕಣ್ಣು ತೆರೆದು ನೋಡಿ, ಬಡ ವಿದ್ಯಾರ್ಥಿಗಳು ಓದ್ತಿರುವಂತಹ ಸರ್ಕಾರಿ ಶಾಲೆಯ ಗತಿಯನ್ನ ನೀವೇ ನೋಡ್ಬಿಡಿ. ಸರ್ಕಾರಿ ಶಾಲೆ ಮೇಲ್ಛಾವಣಿ ಕುಸಿದು ಒಂದನೇ ತರಗತಿ ವಿದ್ಯಾರ್ಥಿಯ ತಲೆಗೆ ಗಂಭೀರವಾದಂತಹ ಗಾಯವಾದಂತಹ ಘಟನೆ ಹಟ್ಟಿ ಚಿನ್ನದ ಗಣಿ ಸಮೀಪವಿರುವ ಅನ್ವರಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದಿದೆ. ಶಾಲೆಯಲ್ಲಿ ಎಂದಿನಂತೆ ಇಂದು ಬೆಳಗ್ಗೆ ತರಗತಿ ಪ್ರಾರಂಭವಾಗಿದ್ದು, ಒಂದನೇ ತರಗತಿ ಶಾಲಾ ಕೊಠಡಿಯಲ್ಲಿ ಒಟ್ಟು ಹದಿನೇಳು ಜನ ವಿದ್ಯಾರ್ಥಿಗಳು ಕುಳಿತಿರುವಾಗಲೇ ಏಕಾಏಕಿ ಮೇಲ್ಛಾವಣಿಯ ಪ್ಲಾಸ್ಟರ್ ಕಿತ್ತು ಬಿದ್ದಿರುವಂತಹ ಘಟನೆ ನಡೆದಿದೆ. ಈ ಶಾಲಾ ಕೊಠಡಿಯು ಎರಡು ವರ್ಷಗಳ ಹಿಂದೆ ಅಷ್ಟೇ ನಿರ್ಮಾಣಗೊಂಡಿದ್ದು, ಮೇಲ್ಛಾವಣಿಯ ಪ್ಲಾಸ್ಟರ್ ಕುಸಿದು ಒಂದನೇ ತರಗತಿಯ ವಿದ್ಯಾರ್ಥಿ ಅರುಣ್ ತಲೆಗೆ ಗಂಭೀರ ಗಾಯವಾಗಿದೆ. ಉಳಿದೆಲ್ಲ ಮಕ್ಕಳು ಪ್ರಾಣಾಪಾಯದಿಂದ ಪಾರಾಗಿದ್ದು, ಶಾಲೆಯಿಂದ ಎಲ್ಲ ವಿದ್ಯಾರ್ಥಿಗಳು ಹೊರಗೆ ಓಡಿದಂತಹ ಘಟನೆ ಇಂದು ನಡೆದಿದೆ. ಇನ್ನು ಘಟನೆ ನಂತರ ಮಗುವನ್ನ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅನ್ವರಿಗೆ ದಾಖಲಿಸಲಾಗಿದ್ದು, ಬಾಲಕನ ತಲೆ ಮೇಲೆ ಮೇಲ್ಛಾವಣಿಯ ಪ್ಲಾಸ್ಟರ್ ಬಿದ್ದ ರಭಸಕ್ಕೆ ಗಂಭೀರ ಗಾಯವಾಗಿದೆ. ವೈದ್ಯರು ಐದು ಹೊಲಿಗೆಯನ್ನ ಹಾಕಿ ಮಗುವಿನ ತಲೆಗೆ ಬ್ಯಾಂಡೇಜ್ ಮಾಡಿದ್ದಾರೆ. ಸರ್ಕಾರದ ಹಣ ದುರುಪಯೋಗ ಮಾಡಿಕೊಂಡು ಕಳಪೆ ಕಾಮಗಾರಿಯಿಂದ ನಿರ್ಮಾಣ ಮಾಡಿದ ಶಾಲೆ ಕಟ್ಟಡಗಳು ಇದರಿಂದ ಇನ್ನೆಷ್ಟು ಮಕ್ಕಳಿಗೆ ಅಪಾಯ ಕಾದಿದೆಯೋ ದೇವರೇ ಬಲ್ಲ. ಇಂಥ ಕಳಪೆ ಕಾಮಗಾರಿ ಮಾಡುವ ಗುತ್ತಿಗೆದಾರರು, ಇದಕ್ಕೆ ಸಂಬಂಧಪಟ್ಟ ಜೆಇ ಮತ್ತು ಎ ಡಬಲ್ ಇ ಲಿಂಗಸ್ಗೂರು ತಾಲೂಕು ಆದ್ಯಂತ ಈಗಾಗಲೇ ನಿರ್ಮಾಣ ಮಾಡಿರುವಂತಹ ಶಾಲಾ ಕೊಠಡಿಗಳನ್ನ ಪರಿಶೀಲನೆ ಮಾಡಿ ಮಕ್ಕಳನ್ನ ಓದಲು ಬಿಡೋದು ತಮ್ಮ ಕೈಯಲ್ಲಿದೆ. ಇಲ್ಲದಿದ್ರೆ ಈ ಘಟನೆ ಒಂದು ಉದಾಹರಣೆ ಮಾತ್ರ. ನೂತನವಾಗಿ ನಿರ್ಮಾಣಗೊಂಡ ಕಟ್ಟಡ ಸಂಪೂರ್ಣವಾಗಿ ಕಳಪೆಯಾಗಿದ್ದು, ಈ ಘಟನೆಯ ಹೊಣೆಯನ್ನ ಕಟ್ಟಡ ನಿರ್ಮಾಣದ ಗುತ್ತಿಗೆದಾರರು ಹಾಗೂ ಸಂಬಂಧಪಟ್ಟ ಇಲಾಖೆಯವರು ತನಿಖೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕಿದೆ. ಅಲ್ಲದೆ ಗುತ್ತಿಗೆದಾರರ ಲೈಸೆನ್ಸ್ ಅನ್ನ ರದ್ದು ಮಾಡಬೇಕು ಎಂದು ಎಸ್ಎಫ್ಐ ಒತ್ತಾಯಿಸಿದೆ. ತಕ್ಷಣವೇ ಗಾಯಗೊಂಡಂತಹ ವಿದ್ಯಾರ್ಥಿಯ ಸಂಪೂರ್ಣ ಆಸ್ಪತ್ರೆ ವೆಚ್ಚವನ್ನ ಸಂಬಂಧಪಟ್ಟ ಇಲಾಖೆ ಹಾಗೂ ತಾಲೂಕು ಆಡಳಿತ ಕೊಡಬೇಕು. ನಿರ್ಲಕ್ಷ್ಯ ವಹಿಸಿದ್ರೆ ಬಿಇಒ ಕಚೇರಿ ಎದುರು ಅನಿರ್ದಿಷ್ಟಾವಧಿ ಧರಣಿ ನಡೆಸಲಾಗುವುದು ಎಂದು ಎಸ್ಎಫ್ಐ ಎಚ್ಚರಿಸಿದೆ.
ಏನ್ ಸ್ವಾಮಿ, ಕಟ್ಟಡ ನಿರ್ಮಾಣ ಮಾಡಿ ಎರಡೇ ವರ್ಷ ಆಗಿದೆ, ಆಗ್ಲೇ ಮೇಲ್ಛಾವಣಿ ಬಿದ್ದಿದೆಯಲ್ಲ ಎಂದು ಬಿಇಒ ಅಧಿಕಾರಿಗೆ ಪ್ರಶ್ನಿಸಿದ್ರೆ, ಕಟ್ಟಡ ನಿರ್ಮಾಣ ಆಗಿ ಎರಡು ವರ್ಷ ಕಳೆದ್ರೂ ಅದು ನನ್ನ ಗಮನಕ್ಕೆ ಬಂದಿಲ್ಲ, ಅದನ್ನ ನಾನು ನನ್ನ ಸ್ವಾಧೀನಕ್ಕೆ ತೆಗೆದುಕೊಂಡಿಲ್ಲ ಎಂದು ಬೇಜವಾಬ್ದಾರಿ ಉತ್ತರ ನೀಡಿದ್ದಾರೆ. ಕಟ್ಟಡ ನಿರ್ಮಾಣವಾಗುವ ಗುತ್ತಿಗೆದಾರರ ಜೊತೆ ಶಾಮೀಲಾಗಿ ಕಳಪೆ ಕಾಮಗಾರಿ ಮಾಡಲು ಪ್ರೋತ್ಸಾಹ ನೀಡಿರುವ ಇಂಥ ಅಧಿಕಾರಿಗಳು ಬಡ ವಿದ್ಯಾರ್ಥಿಗಳ ಪಾಲಿಗೆ ಯಮದೂತರಾಗಿದ್ದಾರೆ. ಕೂಡಲೇ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು ಲಿಂಗಸ್ಗೂರು ತಾಲೂಕಿನಲ್ಲಿ ಹೊಸದಾಗಿ ನಿರ್ಮಾಣ ಆಗಿರುವಂತಹ ಶಾಲಾ ಕೊಠಡಿಗಳನ್ನ ಪರಿಶೀಲನೆ ಮಾಡಬೇಕು, ವಿದ್ಯಾರ್ಥಿಯ ಜೀವ ರಕ್ಷಣೆಗೆ ಮುಂದಾಗಬೇಕು. ಇಂಥ ಬೇಜವಾಬ್ದಾರಿ ಬಿಒ ಅಧಿಕಾರಿ, ಗುರುಗಳು ಸೇರಿದಂತೆ ಇವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕೆಂದು ಎಸ್ಎಫ್ಐ ಜಿಲ್ಲಾಧ್ಯಕ್ಷರಾದಂತಹ ರಮೇಶ್ ವೀರಾಪುರ್ ಒತ್ತಾಯಿಸಿದ್ದಾರೆ. ವರದಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದಗಣಿ.
ಇನ್ನೂ ಸಾಕಷ್ಟು ವಿದ್ಯಾರ್ಥಿಗಳು ಜ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇನ್ನೇನಾದರೂ ಮಧ್ಯದಲ್ಲಿ ಹುಡುಗರಿದ್ದು ಅಂದರೆ ಎಲ್ಲ ಹುಡುಗರು ಇದಾಗವು. ಆ ಬೆಂಚಲ್ಲಿ ಹತ್ರ ಕುಂತಿರೋ ಹುಡುಗರಿಗೆ ಮಾತ್ರ ಪೆಟ್ಟಾಗಿರೋದು. ಇವತ್ತು ಆ ಹುಡುಗ ಇನ್ನೂ ಬದಿ ಬದುಕೊಳ್ಳದಿರೋದೇ ದೊಡ್ಡ ಮಾತು ಇವತ್ತು. ಹಂಗಾಗಿ ಏನಪ್ಪ ಅಂತಂದರೆ ಇವತ್ತು ಇಲ್ಲಿನ ರಾಜಕಾರಣಿಗಳು ಮತ್ತು ಶಾಸಕರು ಮತ್ತು ಜ ಜೈಗಳು, ಈ ಪಿ ಡಬ್ಲ್ಯೂ ಡಿ ಇಲಾಖೆ, ಯಾವುದೇ ಇಲಾಖೆ ಇರಲಿ, ನಿರ್ಮಿತಿ ಏನು ಏಜೆನ್ಸಿ ಇದಾವ, ಅವರೆಲ್ಲರೂ ಸೇ ಶಾಮೀಲಾಗಿ ಇವತ್ತು ಒಂದು ಶಾಲಾ ಕಟ್ಟಡಗಳಲ್ಲಿ ದೊಡ್ಡ ಮಟ್ಟದ ಕಳಪೆ ಆಗ್ತಾ ಇದೆ. ಈಗ ಏನು ಇದೇ ಶಾಲೆಯಲ್ಲಿ ನೂತನವಾಗಿ ಇನ್ನೂ ನಿರ್ಮಾಣ ಆಗೋ ಆಗ್ತಾ ಇರುವಂಥ ಕಟ್ಟಡಗಳು ಕೂಡ ಕಾಲಮಲ್ಲಿ ಯಾ ಏನು ಸ್ಟ್ರೆಂತ್ ಇಲ್ಲ. ಇಟ್ಟಿಗೆಗಳ ಕೈಯಲ್ಲೇ ಹೊಡಿ ಹಿಂಗೆ ಉದುರೋಗ್ತವೆ ಇಚ್ಚಿಗಿದ್ರೆ, ಅಷ್ಟು ಕಳಪೆ ಒಂದು ಇದಿದಾವ. ಇಲ್ಲೇ ಕಣ್ಣಾರೆ ನೋಡ್ಬೋದು. ಅಂಥ ಒಂದು ಕಳಪೆ ಗುಣಮಟ್ಟದ ಮೆಟೀರಿಯಲನ್ನು ಯೂಸ್ ಮಾಡಿ, ಎಳ್ಳಿಗಳ ಬ್ಲಾಕ್, ಅಲೋ ಬ್ಲಾಕನ್ನು ಯೂಸ್ ಮಾಡಿ, ಕಲಮ್ಗೆ ಸಿಮೆಂಟ್ ಇಲ್ಲ, ಉಸುಗಿಲ್ಲ, ಅದು ಕಾಣ್ತಾ ಇದೆ, ನೋಡ್ತಾ ಇರಬೇಕು ಎಷ್ಟು ಅದು ಉಳುಕುಗಳಿದಾವೆ ಅಂತೇಳಿ. ಹಾಗಾಗಿ ಇವತ್ತು ಶಾಸಕರು ಇಂಥ ಇದ್ರ ಬಗ್ಗೆ ಗಮನ ಕೊಡಬೇಕು. ಸಾವಿರಾರು ಕೋಟಿ ಅನುದಾನ ಏನು ಬರ್ತದಲ್ಲ, ಅದು ಜನರ ತೆರಿಗೆ, ಯಾರ್ದೋ ನಮ್ಮ ಶಾಸಕರದು, ಎಂ ಪಿಗಳದು, ಮುಖ್ಯಮಂತ್ರಿಗಳದ್ದು ಅಲ್ಲ, ಅದು ನಮ್ಮ ತೆರಿಗೆ ದುಡ್ಡನ್ನು ಈ ರೀತಿಯಾಗಿ ಬೇಕಾಬಿಟ್ಟಿ ಪೋಲ್ ಮಾಡಿ ಬಡ ಮಕ್ಕಳ ಜೀವದ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ ಈ ಸರ್ಕಾರ ಮತ್ತು ಈ ಶಾಸಕರು. ಹಾಗಾಗಿ ಈ ಕೂಡಲೇ ಈ ಕೆ ಕೆ ಡಿ ಬಿ ಅನುದಾನದಲ್ಲಿ ಆಗಿರುವಂಥ ಈ ಎಲ್ಲ ಕಾಮಗಾರಿಗಳನ್ನು ಪರಿಶೀಲನೆಗೊಳಪಡಿಸಬೇಕು, ತನಿಖೆ ಆಗಬೇಕು. ಮತ್ತು ಇದರಲ್ಲಿ ಭಾಗಿಯಾದಂಥ ಕಮಿಷನ್ ದಂಧೆ ಏನೈತಲ್ಲ ಇದನ್ನು ಹೊರಗೆ ತಂದು ಸಂಬಂಧಪಟ್ಟವ್ರನ್ನ ಜೈಲಿಗಟ್ಟಬೇಕು ಮತ್ತು ಈ ಕ ಒಂದು ಕಾಂಟ್ರಾಕ್ಟರ್ಗಳನ್ನು ಕಪ್ಪು ಪಟ್ಟಿಗೆ ಸೇರಿಸ್ಬೇಕು ಅನ್ನೋದು ಎಸ್ ಎಫ್ ಐನ ಆಗ್ರಹ.
ಮುಂದೆ ನಿಮ್ಮ ನಿರ್ಧಾರ ಏನು?
ಮುಂದಿನ ನಿರ್ಧಾರ ನಾವು ಅದೇ ಈಗ ಆಲ್ರೆಡಿ ಸಂಬಂಧಪಟ್ಟ ಇಲಾಖೆಗಳಿಗೆ ನಾವು ಮಾತಾಡಿದ್ದೀವಿ ಮತ್ತು ಸಂಬಂಧಪಟ್ಟವರಿಗೆ ನಾವು ಲೆಟ್ರನ್ನು ಕೊಟ್ಟಿದ್ದೀವಿ. ಈಗೇನಾದರೂ ಅವ್ರು ಕ್ರಮ ತಗೊಂಡಿಲ್ಲ ಅಂದರೆ ನಾವು ತಾಲೂಕು ಆಡಳಿತದ ಮುಂದೆ ನಾವು ಅನಿರ್ದಿಷ್ಟಾವಧಿ ಧರಣಿಯನ್ನು ಕೊಡ್ಬೇಕಂತೇಳಿ ನಾವು ತೀರ್ಮಾನವನ್ನು ಮಾಡಿದ್ದೀವಿ.
ಇಲ್ಲ, ಈ ಸಂಬಂಧಪಟ್ಟ ಏನಾದರೂ ಪೊಲೀಸ್ ಠಾಣೆಯಲ್ಲಿ ಎಫ್ I R ದಾಖಲು ಮಾಡಿದ್ದೀರಾ?
ಇನ್ನೂ ಆಗಿಲ್ಲ. ನಾವೇನು ಅದನ್ನೇ ಹೇಳ್ತಾ ಇದ್ದೀವಿ, ಪ್ರ- ಪ್ರಕರಣ ದಾಖಲಾಗಬೇಕು. ಯಾರ ಮೇಲೆ? ಈ ಕಾಂಟ್ರಾಕ್ಟರ್ ಮೇಲೆ ಮತ್ತು ಆ, ಸಂಬಂಧಪಟ್ಟ ಇಲ್ಲ ಈಗ ಇದನ್ನ ಯಾರು ಇಂಪ್ಲಿಮೆಂಟೇಷನ್ ಮಾಡ್ಬೇಕಾದ್ರೆ ಅಧಿಕಾರಿಗಳಿದ್ರು, ಜೈಗಳಿದ್ರಲ್ಲ, ಅವ್ರ ಮೇಲೆ ಪ್ರಕರಣ ದಾಖಲಾಗಬೇಕು ಅನ್ನೋದು ನಮ್ಮ ಆಗ್ರಹ. ಮತ್ತು ಆ ವಿದ್ಯಾರ್ಥಿಗೆ ಇವತ್ತೇನು ಸ ಅಪಾಯಕ್ಕೀಡಾಗಿದ್ದಂಥ ವಿದ್ಯಾರ್ಥಿಯ ಕುಟುಂಬಕ್ಕೆ ಪರಿಹಾರ ಕೊಡಬೇಕು ಮತ್ತು ಆ ಚಿಕಿತ್ಸೆಯ ವೆಚ್ಚವನ್ನು ಸರ್ಕಾರವೇ ಬರ್ಬೇಕು ಅನ್ನೋದು ನಮ್ಮದು ಒತ್ತಾಯ ಆಗಿದೆ.
ಸರ್, ನಿಮ್ಮ ಹೆಸರು?
ರಮೇಶ್ ವೀರಾಪುರ್, ಎಸ್ ಎಫ್ ಐ ಜಿಲ್ಲಾಧ್ಯಕ್ಷ, ರಾಯಚೂರು.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.